ಬಹಳ ವಿಸ್ತಾರವಾಗಿ ಈ ಚಿಂತನೆ ನಡೆದುಕೊಂಡು ಬರ್ತದೆ. ಮನುಷ್ಯನಾಗಿ ಹುಟ್ಟಿದ ಬಳಿಕ ಯಾವುದನ್ನು ಗುರಿ ಮುಟ್ಟಬೇಕೋ ಅದನ್ನು ಮುಟ್ಟಲೇ ತೀರಬೇಕಾಗಿತ್ತು ಅಂದರೆ ಯೋಗ್ಯ ಶಿಷ್ಯ ಗುರುವಿನ ಬಳಿಗೆ ನಾವು ಶರಣಾಗತರಾಗಬೇಕು. ಗುರು ಬಿನ ಭವನದಿ ತರೈನ ಕೋಯಿ, ಜೋ ಅಜ ಶಂಕರ ಸಮ ಹೋಯಿ. ಗುರುವಿನ ಹೊರತಾಗಿ ಭವ ನದಿಯನ್ನು ದಾಟುವುದು ಸಾಧ್ಯವೇ ಇಲ್ಲ. ಅವರು ಶಿವನೇ ಆಗಲಿ ಶ್ರೀಹರಿಯೇ ಆಗಲಿ ಈ ಭೂಮಿಗೆ ಅವತರಿಸಿ ಬಂದಿರತಕ್ಕಂಥ ಮಹಾನುಭಾವರು ಕೂಡ ಗುರುವಿಗೆ ಶರಣಾಗತರಾಗಿದ್ದಾರೆ. ಆ ಬಳಿಕ ಅವರು ಅರ್ತಿದ್ದಾರೆ. ಆದ್ದರಿಂದ ತದ್ವಿಧಿ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವೆಯ. ಆತ್ಮತತ್ವವನ್ನು ಬ್ರಹ್ಮತತ್ವವನ್ನು ತಿಳಿಬೇಕಾಗಿತ್ತು ಅಂತಂದ್ರೆ ಅದು ಎಲ್ಲಿ ಸಿಗ್ತತಿ? ದೊಡ್ಡ ದೊಡ್ಡ ನಗರ ಬೆಂಗಳೂರಂಥ ಪ್ಯಾಟ್ಯಾಗ ಎಲ್ರಿ ಸಿಗ್ತತಿ ಏನೋ ಅಂತ ಕೇಳಿದ್ರೆ, ಹಂಗೆ ಸಿಗುತ್ತಿತ್ತಂದ್ರೆ ಎಲ್ಲರೂ ಬ್ರಹ್ಮಜ್ಞಾನಿಗಳಾಗ್ ಅದನ್ನು ತಂದು ಮತ್ತೆ ಮಾರ್ಕೋತಿದ್ರು ಅದನ್ನು. <laughs> ಅದು ಅಷ್ಟು ಸಾಧ್ಯವಲ್ಲ, ಅಷ್ಟು ಸುಲಭವಲ್ಲ. ಅದು ಕೇವಲ ಗುರುನಾಥನ ಹೊರತಾಗಿ ಆ ತತ್ವಜ್ಞಾನ ಇನ್ಯಾರಲ್ಲಿಯೂ ಸಿಗಲಿಕ್ಕೆ ಸಾಧ್ಯವಿಲ್ಲವಾದ ಕಾರಣ ಈಶ್ವರತೆ ಗುರುಮೇಧಿಕ ಧಾರೈ ಭಕ್ತಿ ಸುಜಾನ್, ಬಿನ ಗುರು ಭಕ್ತಿ ಪ್ರವೀಣ ಹೋ ಲಹೈನಾತ್ಮ ಜ್ಞಾನ್. ವಿಚಾರ ಸಾಗರಕಾರರು ಬರೀತಾ ಇದ್ದಾರೆ ಪುಣ್ಯಾತ್ಮರೇ, ಗುರು ಬಿನ ಭವನದಿ ತರೈನ ಕೋಯಿ. ಯಾರೇ ಆಗಲಿ ಗುರುವಿನ ಹೊರತಾಗಿ ಭವನದಿಯನ್ನು ದಾಟಲಿಕ್ಕೆ ಸಾಧ್ಯವಿಲ್ಲ. ಈಶ್ವರತೆ ಗುರುಮೇಧಿಕ ಧಾರೈ ಭಕ್ತಿ ಸುಜಾನ್. ಈಶ್ವರನಿಗಿಂತಲೂ ಗುರುವಿನಲ್ಲಿ ಹೆಚ್ಚಿನ ಭಕ್ತಿಯನ್ನು ಮಾಡಬೇಕು. ಗುರುಗೀತೆಯನ್ನು ನೋಡಬೇಕು ನಾವು, ಮಹಿಮೆ ಅಂಥದ್ದದ ಗುರುವಿಂದು. ಒಮ್ಮೆ ಕೈಲಾಸದಾಗ ಶಿವ ಪಾರ್ವತಿ ಕುಂತಾರೆ, ಅವ್ರ ಮುಂದೆ 33 ಕೋಟಿ ದೇವಾದಿ ದೇವತೆಗಳು ಕುಂತಾರೆ. ಆವಾಗ ಅವರೆಲ್ಲ ಬಂದ ಬಂದ ಪರಮಾತ್ಮನಿಗೆ ನಮಸ್ಕಾರ ಮಾಡಿದರು. ಆ ಬಳಿಕ ಪರಮಾತ್ಮನು ಕೂಡ ಕಣ್ಣು ಮುಚ್ಚಿ ಕೈ ಮುಗಿದಂತ.
ಈ ಪ್ರಸಂಗವನ್ನು ನೋಡಿ ಪಾರ್ವತಿಗೆ ಆಶ್ಚರ್ಯ ಅನಿಸ್ತು. ಪರಮಾತ್ಮ, ನಿನಗೆ ಎಲ್ಲರೂ ನಮಸ್ಕಾರ ಮಾಡ್ತಾರೆ, ನೀನು ಮಹಾದೇವ ಅಂತಂತಾರೆ, ನೀ ಇವತ್ತು ನಮಸ್ಕಾರ ಮಾಡಿದ ಯಾರಿಗೆ ಅಂತ ಕೇಳಿದಳಂತೆ. ಪಾರ್ವತಿಗೆ ಶಿವ ಅಂತಾನ, ಪಾರ್ವತಿ, ಎಲ್ಲರಿಗೂ ನಾನು ದೇವರಾಗಿದ್ದರೂ ಕೂಡ ನನಗೂ ಒಬ್ಬ ದೇವರದನ, ಆ ದೇವರಿಗೆ ನಾನು ನಮಸ್ಕಾರ ಮಾಡ್ತೀನಿ ಅದು. ಅರೆ, ನಿನಗೂ ಒಬ್ಬ ದೇವರದಾನ, ಅವ ಯಾರವ? ಪಾರ್ವತಿ, ಎಲ್ಲರಿಗೂ ನಾನು ದೇವರಾಗಿದ್ರು ನನಗೂ ಒಬ್ಬ ದೇವರದನ, ಅವನೇ ಗುರುದೇವನಿಗೆ ನಾನು ನಮಸ್ಕಾರ ಮಾಡ್ತಾ ಇದ್ದೇನೆ. ಆಶ್ಚರ್ಯ ಆಯ್ತು ಪಾರ್ವತಿಗೆ. ಅಲ್ಲ, ನೀ ಅವಾಗ ನಮಸ್ಕಾರ ಮಾಡಬೇಕಾಗಿತ್ತಾರೆ, ನಿನಗಿಂತ ಹೆಚ್ಚಿನ ಕೆಲಸ ಅವ ಏನು ಮಾಡ್ತಾನೆ ಗುರು? ಮಜಾದ ಮಾತು. ಯಾಕಂದರೆ ದೊಡ್ಡವ್ರಿಗೆ ನಮಸ್ಕಾರ ಮಾಡಬೇಕಾದದ್ದು ಪದ್ಧತಿ ಅದಲ್ಲ. ನೀ ಗುರುವಿಗೆ ನಮಸ್ಕಾರ ಮಾಡಿದೀನಿ ಅಂತಿ, ನಿನಗಿಂತಲೂ ಹೆಚ್ಚಿನ ಕೆಲಸ ಆ ಗುರು ಏನು ಮಾಡ್ತಾನಂತ ಕೇಳಿದಾಗ ಶಿವ ಅಂತಾನ, ಪಾರ್ವತಿ, ನಾನು ಸೃಷ್ಟಿಕರ್ತ, ನನ್ನ ಕೆಲಸ ಸೃಷ್ಟಿ ಮಾಡೋದು ಅಂದ್ರೆ ಜೀವನಗಳನ್ನು ತಂದು ಸಂಸಾರದಲ್ಲಿ ಹಾಕುವುದು ನನ್ನ ಕೆಲಸ. ಇದು ಯಾವ ಜೀವನನ್ನು ತನ್ನ ಸಂಸಾರದಲ್ಲಿ ಹಾಕಿರ್ತಾನೋ ಆ ಜೀವಿಗಳಿಗೆ ಮುಕ್ತರನ್ನಾಗಿ ಮಾಡೋದು ಗುರುವಿನ ಕೆಲಸ. ಆದ್ದರಿಂದ ಗುರುವಿಗೆ ನಮಸ್ಕಾರ ಮಾಡ್ತಾ ಇದ್ದೇನೆ. ಶಿವನಲ್ಲಿಯೂ ಆ ಸಾಮರ್ಥ್ಯ ಇಲ್ಲ ಅಂತ ಅಭಿಪ್ರಾಯದ. ಏನು ಮಾಡಿದೆ ಶಿವ ಅರ್ಜುನನಿಗೆ? ಏನು ಕೊಟ್ಟ? ಒಂದು ಪಾಶುಪತಾಸ್ತ್ರ ಕೊಟ್ಟ ಅಲ್ಲ. ತಪಸ್ಸು ಮಾಡಿ ಏನೇನು ಮಾಡಿ ಒಂದು ಪಾಶುಪತಾಸ್ತ್ರ ಕೊಟ್ಟ. ಅದನ್ನು ತಗೊಂಡು ಬಂದು ಯುದ್ಧಕ್ಕೆ ನಿಂತ ಅರ್ಜುನ. ಪರಂತು ಆ ಪಾಶುಪತಾಸ್ತ್ರ ಕೆಲಸಕ್ಕೆ ಬರಲಿಲ್ಲ ಅಂತ ಕೆಳಗೆ ಬಿತ್ತಂತ. ಯಾರು ಕೊಟ್ಟದ್ದು? ನಮ್ಮಂತ ರಿಮರು ಕೊಟ್ಟದ್ದು ಅಲ್ಲ, ಅದು ಶಿವ ಕೊಟ್ಟದ್ದು. ಪಾಶುಪತಾಸ್ತ್ರ ಕೆಲಸಕ್ಕೆ ಬರೆದಾಗ ಕೆಳಗೆ ಬಿದ್ದಾಗ ಅರ್ಜುನ ಶರಣಾಗತನಾಗ್ತಾ ಇದ್ದಾನೆ. ಕಾರ್ಪಣ್ಯ ದೋಷೋಪಹತ ಸ್ವಭಾವ ಪೃಚ್ಛಾಮಿ ತಾಂ ಧರ್ಮ ಸಮೂಚೇತ. ಅಪ್ಪ, ನಾನು ನಿನಗೆ ಶಿಷ್ಯನಾಗಿದ್ದೇನೆ, ನನಗೆ ಉಪದೇಶ ಮಾಡು. ನೋಡ್ರಿ, ಏನಕ್ಕ ತಕ್ಕ ಶಿಷ್ಯ ಆಗಿದ್ದೇನೆ ಅಂದಿದ್ದಿಲ್ಲವ. ಗೆಳೆಯ ಆಗಿದ್ದ, ಮಾವಾಗಿದ್ದ, ಏನೇನೋ ಆಗಿದ್ದ, ಈಗ ಶಿಷ್ಯನಾಗಿದ್ದೇನೆ ಅಂತ. ಆವಾಗ ಭಗವಂತ ಕೃಷ್ಣ ಪರಮಾತ್ಮ 700 ಶ್ಲೋಕ ಭಗವದ್ಗೀತೆಯನ್ನು ಹೇಳಿದ ಬಳಿಕ ನಷ್ಟೋ ಮೋಹ ಅಂತ ಹೇಳೋಣ ಹೊರತು ಈಶ್ವರಿಗಿಂತ ಆಗಲಾರದ ಕಾರ್ಯವನ್ನು ಗುರು ಮಾಡ್ತಾನೆ ಅನ್ನೋದನ್ನು ನಾವು ಗೀತೆಯಿಂದ ಕೂಡ ತಿಳಿಯಲಿಕ್ಕೆ ಸಾಧ್ಯದ ಪುಣ್ಯಾತ್ಮರೇ. ಅಂತಹ ಸದ್ಗುರು ಯಾವ ಜನ್ಮದ ನಮ್ಮ ಪುಣ್ಯ ಆಯಿತು ಹುಬ್ಬಳ್ಳಿಯೊಳಗೆ ನೆಲೆಸಿ ಅಲ್ಲ, ಜಾತಿ ಮತ ಪಂಥಗಳನ್ನೆಲ್ಲ ಬದಿಗೊತ್ತಿ ಅಲ್ರಿ, ಜಾತ್ಯತೀತ ಜಗದ್ಗುರು ಅಂತ ನಾವು ಯಾಕೆ ಕರೀತಾ ಇದ್ದೀವಿ ಅಲ್ಲ? ಗುರು ಆದವ ತಾನೇ ಒಂದು ಜಾತಿ ಜಾತಿ ಸಿಕ್ಕು ಒದ್ದಾಡ್ತಿದ್ದ ಅಂದ್ರೆ ನಮ್ಮನ್ನ ಹೆಂಗೆ ಉದ್ಧಾರ ಮಾಡ್ತಾನ್ರಿ? ನಮ್ಮನ್ನ ಹೆಂಗೆ ಉದ್ಧಾರ ಮಾಡ್ತಾ? ತಾನೇ ಜಾತಿಯಾಗ ಸಿಕ್ಕೊಂಡಾನ ಅಲ್ಲ. ನಾಮ, ಜಾತಿ, ವರ್ಣ, ಆಶ್ರಮ, ಸಂಬಂಧ, ಪರಿಮಾಣ, ಜನನ, ಮರಣ, ಈ ದೇಹದ ಧರ್ಮಗಳನ್ನು ತನ್ನ ಮೇಲೆ ಆರೋಪ ಮಾಡಿಕೊಂಡವ ಗುರು ಹೆಂಗಾಗ್ತಾನವ? ನಮ್ಮ ದೇಹ ಬುದ್ಧಿಯನ್ನು ಯಾವಾಗ ಹೆಂಗೆ ಕೆಡಿಸ್ತಾನ ಪುಣ್ಯಾತ್ಮ? ಆದ್ದರಿಂದ ಯಾವ ಜನ್ಮದ ಪುಣ್ಯವೋ ಅಪ್ಪ ಇಲ್ಲಿ ಬಂದ ಕೈಲಾಸವನ್ನು ಹಾಳಗೆಡಿ ಬಂದಂತ, ಕೈಲಾಸವನ್ನು ಹಾಳಗೆಡಿ ಭೂಮಿಗೆ ಬಂದು 40 ವರ್ಷ ಸಂಚಾರ ಮಾಡಿ ಯಾವಾಗ ಈ ಹುಬ್ಬಳ್ಳಿಗೆ ಬಂದ ಬರೀತಾ ಇದ್ದಾರೆಲ್ಲ ಚರಿತ್ರೆ ಒಳಗೆ ತಲೆ ಮ್ಯಾಲಿನ ಗಂಟು ಕೆಳಗೆ ಇಳಿಸಿದಂಗೆ ಆನಂದ ಆತತ್ತು ಸಿದ್ಧಾರೂಢನಿಗೆ, ಪುಣ್ಯಾತ್ಮನಿಗೆ ಆನಂದ ಆತಂತ. ಅಂತಹ ಪರಂಪರೆಯೊಳಗೆ ನಾವು ಬಂದೀವಿ ಅಂತಂದ್ರೆ ನಾವು ಭಾಳ ಪುಣ್ಯವಂತರಿದ್ದೇವೆ ಪುಣ್ಯಾತ್ಮರೇ. ಈ